ನಿಮ್ಮ ಹೆಸರು?
ಮದನ್.
ಊರು?
ಕಬ್ಲಿ ಹತ್ರ ಮೇಲ್ಕೊಪ್ಲು.
ತಾಲೂಕು?
ತಿಪಟೂರು.
ತಿಪಟೂರು ತಾಲೂಕಾ? ಯಾವಾಗ ಬಂದ್ರಿ? ಬೆಳಗ್ಗೆ ಬಂದ್ರ?
ನಾವು ಬಂದು 3 ದಿನ ಆಗೈತೆ.
ಹೌದಾ? ಇಲ್ಲಿಗೆ ಬಂದು?
ಹ್ಞೂ.
ಓ ಹಂಗ. ಎಷ್ಟು ಜೊತೆ ತೊಗೊಂಬಂದಿರ?
5 ಜೊತೆ ಒಂದು ಒಂಟಿ.
ಹೌದಾ? ಯಾವ್ಯಾವುದು ಇದು?
ಇವೊಂದು ಜೊತೆ, ಇವು ಅವು.
ಹ್ಞೂ, ಹೌದಾ? ಆಮೇಲೆ ಬೆಲೆ ಎಲ್ಲಿಂದ ಪ್ರಾರಂಭ ಆಗುತ್ತೆ?
ಇವು 82.
82?
ಹ್ಞೂ.
ಹೋರಿಕರನ ಹಸು?
ಹೋರಿಕರ.
ಹೋರಿಕರನ 82. ಹ್ಞೂ, 5 ಜೊತೆನಾ?
ಹ್ಞೂ.
ತೋರಿಸ್ಬನ್ನಿ ಯಾವ್ದು. ಇದೆಷ್ಟು?
ಇವು 92.
92. ಈ ಹೋರಿಕರುಗಳೇ? ಹ್ಞೂ ಹ್ಞೂ, ಚೆನ್ನಾಗಿದೆ.
ಇವು ಹೋರಿಕರ.
ಹ್ಞೂ, ಏನು ಬೀಜದೋರಿ ಕಣ್ಣೆ ಕಾಣ್ತವೆ, ಹೌದಲ್ವಾ?
ಹ್ಞೂ.
ಹಾಂ ಹಾಂ ಹಾಂ. ಏನು 6 ತಿಂಗಳ ಒಳಗಡೆ ಇವೆಲ್ಲ ಅಲ್ವಾ?
ಇವು 6 ತಿಂಗಳ ಕರ.
ಹಾಂ ಅಲ್ವಾ? ಹಾಂ ಹಾಂ. ಇವು ಬೆಲೆ?
ಇವು 72.
72. ಹ್ಞೂ, ಇವು ಕೊನೆದಾ?
ಅವೊಂದು ಜೊತೆ ಕರ್ಸು.
ಅದಾ? ಹ್ಞೂ. ಇದೆಷ್ಟು ಬೆಲೆ?
ಅದ ಇವು 82.5.
82.5ನಾ? ಈ ಹೋರಿಕರೇನಾ?
ಹಾಂ, ಇವು ಹೋರಿಕರ.
ಹ್ಞೂ ಹ್ಞೂ ಹ್ಞೂ. ಏ, ಯಾವುದಕ್ಕೂ ಅಲ್ಲಿ ಬಂದಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಒಂದು ಅಲ್ಲಾಗಿಲ್ಲ.
ಹ್ಞೂ, ಇಲ್ಲ, ಒಂದು ಅಲ್ಲಾಗಿಲ್ಲ.
ನಾವು ಅಲ್ಲಾಗ ಕರ ತರೋದೇ ಇಲ್ಲ.
ಹಾಂ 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 ಹಾಂ. ಇದು ಲಾಸ್ಟಾ?
ಇನ್ನೂ.
ಹ್ಞೂ. ಎಷ್ಟು ಜೊತೆ ಹಂಗಾರಿಗೆ? 5 ಜೊತೆನಾ? ಹಾಂ,
ಇವು ಈಗ ತಗೊಂಡಿದ್ದು.
ತಗೊಂಡ್ರಾ? ಇದ್ದಾರೆ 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 ಇದ್ದಾರೆ. ಅಂದರೆ ಆರು ಜೊತೆ ಹಂಗಾರೆ.
ಹ್ಞೂ.
ಹ್ಞೂ ಹ್ಞೂ.
ಇವು ಕಡಸು.
ಹಾಂ, ಕೊಡ್ತಾ. ಏನು ಬೆಲೆ ಕಟ್ಟಿದ್ದೀರಾ?
ಇವು 76.5.
76.5. ಇವು ಅಲ್ಲೂ ಆಗಿಲ್ಲ ಅಲ್ವಾ? ಹ್ಞೂ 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 ಹ್ಞೂ. ಅಂದರೆ ಆರು ಜೊತೆ, 8 ಜೊತೆನಾ?
ಸರ್, 8 ಜೊತೆ ಅವೆ.
ಓ
ಮನೆಯಿಂದ ಹಾಕೊಂಬಂದು 5 ಜೊತೆ ಒಂದು ಒಂಟಿ. ಇವೆಲ್ಲ ಇಲ್ಲೇ ತಗೊಂಡಿರೋದು.
ಹೌದಾ? ಹಾಂ ಹಾಂ. ಇಲ್ಲ, ಇದು 6ನೇ ಜೊತೆ ಆಯ್ತಿದ್ದು. ಹಾಂ, ಇನ್ನೆರಡು ಯಾವುದು?
ಹ್ಞೂ.
ಎರಡು ಯಾವುದು?
ಅಲ್ಲೊಂದು ಜೊತೆ ಅವೆ, ಅಲ್ಲೊಂದು ಜೊತೆ ಅವೆ,
ಹಾಂ ಹಾಂ ಹಾಂ. 8 ಜೊತೆ. ಹಾಂ, 8 ಜೊತೆ ಹೇಳೋಣ.
ಅಲ್ಲೊಂದು ಜೊತೆ. ಅವ್ನ ಮಾಡಿಬಿಡಿ ಸರ್, ದೊಡ್ಡ.
ನಡಿ ನಡಿ ನಡ್ರಿ.
ಇವೇನು ಬೆಲೆ ಕಟ್ಟಿದ್ದೀರಾ?
ಇವು 1 ಲಕ್ಷ.
1 ಲಕ್ಷ. ಹ್ಞೂ, ಈ ಹೋರಿ ಕರುಗಳೇನೆ?
ಹ್ಞೂ, ಇನ್ನೂ ಅಲ್ಲಾಗಿಲ್ಲ.
ಹ್ಞೂ, ಇನ್ನೂ ಅಲ್ಲಿ ಬಂದಿಲ್ಲ. ಹಾಂ. ಹ್ಞೂ. ಸೊ 8 ಜೊತೆಗಳ ಸರ್ದಾರ.
ಹಾಂ, ಮದನ್.
ನಿಮ್ಮ ಹೆಸರು? ಮದನ್. 8 ಜೊತೆಗಳ ಸರ್ದಾರ ಮದನ್, ಅದೇ ಟೈಟ್ಲು. ನಿಮ್ಮಂಥ ಯುವಕರು ಬರ್ಬೇಕು ಮುಂದೆ. ಹಾಂ, ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಹಾಂ, ಫೋನ್ ನಂಬರ್ ಏನಿದೆಯಾ ನಿಮ್ಮದು?
ಬಾಬಾ ಫೋನ್ ನಂಬರು.
ಅವ್ರದ್ದೇನಾ?
ಹಾಂ, ಫೋನ್ ನಂಬರ್ 73 49
ಇದ್ರೆ ಕೊಡಿ. 73 49
46 22
46 22
79.
ಹಾಕ್ತೀನಿ. ಹಾಂ, 79 ಹಾಕ್ತೀನಮ್ಮ.
ಯುವಕರು ಮುಂದೆ ಬರ್ಬೇಕು ಸರ್.
ಹಾಂ, ಖಂಡಿತ ಖಂಡಿತ. ಅವ್ರು ಬಂದ್ರೇನೆ ಹಳ್ಳಿಕಾರ್ ತಳಿ ಉಳಿಯೋದು. ತಡಿ, ಒಂದು ಫೋಟೋ ತಗೊಂಡ್ಬಿಡ್ತೀನಿ ನಂಗೆ.